25 ಯಾಕೆ ಬರ್ತದು? ಸಿಮೆಂಟ್ ಆಯುಷ್ಯ ಒಂದ್ 100 ವರ್ಷ ಇರ್ತೈತಿ, ಗೊತ್ತಿರಲಿ ನಿಮಗೆ. ಸಿಮೆಂಟಿನ ಆಯುಷ್ಯ ಎಷ್ಟು? ಒಂದ್ 100 ವರ್ಷ. ಗಚ್ಚಿನ ಆಯುಷ್ಯ 1000 ವರ್ಷ ಐತೆ. ಗೋಲ್ಬಿಡ್ ಕಟ್ಟ್ಯಾರ ನೋಡ್ರಿ, ಅವು 1000 ವರ್ಷ ಬೆಳೆಯಂಗಿಲ್ಲ. ಅವು ಗಚ್ಚ ತಯಾರು ಮಾಡಿ ಕಟ್ಟಿವ್ ನಾವು. ಈ ಸಿಮೆಂಟ್ ಹಾಕಲ್ಲ 100 ವರ್ಷಕ್ಕೆ ನಿಮ್ಮ ಮನಿ ಯಾವಾಗ ಕಟ್ಟ್ಯಾರ? 1000 ವರ್ಷಕ್ಕೆ ಕಟ್ಟ್ಯಾರ ನಂಗೆ ಹಾಕತ್ತದ ಒಂದ್ 50 ವರ್ಷಕ್ಕ. ಅದಕ್ಕೆ ಜಗತ್ತೊಳಗೆ ಒಂದು ನಿಯಮ ಐತಿ. ಏನೈತೆ ಅಂದ್ರೆ, ಒಂದು ಡ್ಯಾಮ್ ಕಟ್ಟಿದ್ರೆ 5 ರಿಂದ 10 ವರ್ಷಕ್ಕೆ ಮುಗಿಬೇಕ ಡ್ಯಾಮ್.
ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ. ಏನಂತ ಹೇಳಿದ್ರೆ, ನಮ್ಮ ಕಬ್ಬಿಗೆ 3500 ರೂಪಾಯಿ ಬೆಲೆ ಕೊಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತು ಅಹೋರಾತ್ರಿ ಧರಣಿಯನ್ನು ಮಾಡಿದ್ರು ಕೂಡ ಇವತ್ತು ಈ ಬಿಜಾಪುರದಲ್ಲಿರ್ತಕ್ಕಂಥ ಜಿಲ್ಲಾಡಳಿತ ಇರ್ಬೋದು ಹಾಗೂ ರಾಜ್ಯ ಸರ್ಕಾರ ಒಂದು ಮೊಂಡತನ ತೋರ್ತಾ ಇದೆ.
ಹಲೋ, ನ್ಯಾಯ ಬೇಕು. ಮಾಜಿ ಮಂತ್ರಿಗಳು, ಬೃಹತ್ ಹಚ್ಚ ಖಾತೆ ಮತ್ತು ಸಣ್ಣ ನೀರಾವರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯರು, ಆತ್ಮೀಯರು, ಬಿಜೆಪಿಯ ಕಣ್ಮಣಿಗಳಾಗಿರ್ತಕ್ಕಂಥ ಎಸ್ ಕೆ ಬೆಳ್ಳುವರ್ಗಿ ಈ ಮುಖಾಂತರ ನಾವು ಸ್ವಾಗತವನ್ನು ಕೋರ್ತಾ ಇದ್ದೇವೆ ಬಂಧುಗಳೇ.
ಇವತ್ತೇನಾದ್ರೂ 7 ಗಂಟೆ ಒಳಗಡೆ ನಾವು 3500 ರೂಪಾಯಿ ಏನಾದ್ರೂ ಕಬ್ಬಿಗೆ ಬೆಲೆ ಘೋಷಣೆ ಮಾಡದೆ ಹೋದ್ರೆ ನಾಳೆ ಇಡೀ ರಾಜ್ಯಾದ್ಯಂತ ನಾವು ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡಿ ಪ್ರತಿಭಟನೆ ಮಾಡುವ ಒಂದು ಇದು ಮಾಡಿದ್ದೀವಿ.
ಅದೇ ತರನಾಗಿ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಬಸಲಿಂಗಪ್ಪ ನಂದಿಯವರಾಗಿರ್ಬೋದು, ಯಮನಪ್ಪ ಮ್ಯಾಗೇರಿಯವರಾಗಿರ್ಬೋದು, ಕಲ್ಲು ಸನ್ನೋ ಸಾಹೇಬರಾಗಿರ್ಬೋದು, ಅವರಿವರನ್ನದೇ ನಾ ಯಾರ ಮಾತನ್ನ ತೆಗೆದುಕೊಳ್ತಿಲ್ಲ.
ಕೂಡಲೇ ಇವತ್ತು ನಿನ್ನೆ ಮಾನ್ಯ ಸಚಿವರಾಗಿರ್ತಕ್ಕಂಥ MB Patil ಸಾಹೇಬರು ನಮ್ಮ ವೇದಿಕೆಗೆ ಬಂದು ಒಂದು ಆಶ್ವಾಸನೆ ಕೊಟ್ಟೋಗಿದ್ದಾರೆ.
ಈ ಸಾಹೇಬ್ರು ಬಂದಾರಲ್ಲ, ಅದಕ್ಕೆ ಅಂತ ಗೊತ್ತಲ್ರಿ, ಅವರು ರೈತ ಪರ ಹೋರಾಟಗಾರರೇ.
ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಇದೆ. ಇವತ್ತು ಕ್ಯಾಬಿನೆಟ್ ನಲ್ಲಿ ಒಂದು ಡಿಸೈಡ್ ಮಾಡಿ ಇವತ್ತು ಒಂದು ಕಬ್ಬಿಗೆ ಬೆಲೆ ಘೋಷಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಎಸ್ ಕೆ ಬೆಳ್ಳೂರ್ ಬಗ್ಗೆ ನಾ ಮಾತಾಡುವಂತ ಅವಶ್ಯಕತೆ ಇಲ್ಲ. ನಾವು ಒಂದೇ ಮಾತು ಹೇಳಿದೆ ನಾನು, ಬಹಳ ಮಾತಾಡುವವನು ಪಂಡಿತನಾಗುವುದೇ.
ಅವ್ರಿಗೆ ನಮ್ಮ ರಾಜ್ಯಾಧ್ಯಕ್ಷ ಇರ್ತಕ್ಕಂಥ Chonnappanna Poojary ಅವರಿಗೆ ನಾವು 7 ಗಂಟೆ ತನಕ ಒಂದು ಸಂದೇಶ ಕೊಟ್ಟಿದ್ದೀವಿ.
The person speaking much more that person can't becoming the noble man ಅಂತ. The person speaking much more that person can't becoming the noble man ಅನ್ನುವಂತ ಮಾತನ್ನ ಹೇಳ್ತಾ ಇದ್ದೇನೆ.
7 ಗಂಟೆ ಮಾಡದೆ ಹೋದ್ರೆ ಉಗ್ರವಾದ ಹೋರಾಟ ಮಾಡ್ತಕ್ಕಂಥ ಮಾತನ್ನ ಮಾಧ್ಯಮದ ಮುಖಾಂತರ ರಾಜ್ಯ ಸರ್ಕಾರ ಎಚ್ಚರಿಕೆ ಕೊಡ್ತಾರೆ.
ನಮ್ಮ ಕನ್ನಡದ ಕಣ್ಮಣಿಗಳು, ನಾನು ಎಸ್ ಕೆ ಬೆಳ್ಳೂರು ಒಡನಾಟ ಸುಮಾರು 40 ವರ್ಷ ಒಡನಾಟ.
ನನ್ನ ಹೆಸರು ರಾಹುಲ್ ಕುರ್ತೋಟಿ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಎಷ್ಟೊಂದು ನನ್ನ ಕಷ್ಟ.
ರೈತ ಸಂಘ ಹಸಿರು ಸೇನೆಯ ಹೋರಾಟಕ್ಕೆ
ಕೂಡ ಸ್ಥಳಕ್ಕೆ ಆಗಮಿಸಿದ್ರು. ಅವರು ಬಂದು ಕೇವಲ ಬೇಡಿಕೆಗಳನ್ನು ತಗೊಂಡು ಹೋದ್ರೆ ಹೊರತು ನಮ್ಗೆ ಯಾವುದೇ ಒಂದು ಭರವಸೆ ನೀಡಲಿಲ್ಲ. ಆ ನಿಟ್ಟಿನೊಳಗ ಇವತ್ತಿನ ದಿನ ಕ್ಯಾಬಿನೆಟ್ ಸಭೆಯಲ್ಲಿ ಅವರಿಂದ ಚರ್ಚೆ ಮಾಡಿ ಒಟ್ಟಾರೆ ಒಂದು ಏನಾದರೂ ಒಂದು ಒಳ್ಳೆ ಶುಭ ಸಂದೇಶ ಕೊಡ್ತಾರ ಅನ್ನೋ ಭರವಸೆ ಇದೆ.
ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ
ಇನ್ನು ಸಾಯಂಕಾಲ 7ರ ಒಳಗಡೆ ನಾವು ಏನಾದರೂ ಒಂದು ಇತ್ಯರ್ಥ ಮಾಡಲಿಲ್ಲಪ್ಪ ಅಂತಂದ್ರೆ ನಾಳೆ ದಿನ ಇಡೀ ರಾಜ್ಯದ ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳನ್ನ ಬಂದ್ ಮಾಡ್ಲಾಕ ನಾವು ಸಿದ್ಧತೆ ಆ ನಿಟ್ಟಿನೊಳಗೆ ವಿಜಯಪುರದ ನಾವು ಬೆಂಗಳೂರು ಸೂರತ್ ಹೈವೇನ ಬಂದ್ ಮಾಡಿ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತೀವಿ.
ಬೆಳಗಾವಿ, ವಿಜಯಪುರ, ಬಾಗಲಕೋಟೆ, ಉತ್ತರ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ, ಕಬ್ಬು ಬೆಳೆಗಾರರ ಸಂಘ ಹಾಗೂ ವಿವಿಧ ರೈತ ಸಂಘಟನೆಗಳ ಒಡಗೂಡಿ
ಇದೇ ಚಿಂತೆ ನಾಳೆದಿಂದ ನ್ಯಾಷನಲ್ ಹೈವೇ ಹೋಗ್ತಂತ ಸರ್ಕಾರ ಆದಷ್ಟು ಬೇಗನೆ ಮುಖ್ಯಮಂತ್ರಿಗಳು ತುರ್ತು ಸಭೆಯನ್ನು ತಗೊಂಡು ಎಲ್ಲ ಕಬ್ಬು ಬೆಳೆಗಾರರಿಗೆ ನ್ಯಾಯ ಒದಗಿಸಿಕೊಡ್ತಾರೆ.
ರೈತರು ಬೆಳೆದಿರ್ತಕ್ಕಂಥ ಕಬ್ಬಿಗೆ 1 ಟನ್ ಕಬ್ಬಿಗೆ 3500 ರೂಪಾಯಿಗಳನ್ನು ಬೆಲೆ ಕೊಡಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಇಟ್ಟುಕೊಂಡು ದೊಡ್ಡ ಹೋರಾಟವನ್ನ ರಾಜ್ಯ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಚುನಪ್ಪ ಪೂಜಾರಿ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಗುರುಲಾಪುರದಲ್ಲಿ ನಡೆತಕ್ಕಂಥ ಪೂಜ್ಯ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ನಡೆತಕ್ಕಂಥ ಹೋರಾಟದ ಅಂಗವಾಗಿ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಹೋರಾಟ ನಡೀತಾ ಇದೆ. ಅದರಂತೆ ವಿಜಯಪುರ ಜಿಲ್ಲೆಯಲ್ಲಿ ಕೂಡ ಇಲ್ಲಿಯ ರೈತ ಸಂಘಟನೆಗಳೆಲ್ಲ ಸೇರಿ ಇಲ್ಲಿಯ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಬಸಲಿಂಗಪ್ಪ ಅವರ ನೇತೃತ್ವದಲ್ಲಿ ಸಂಗಮೇಶ್ ಸಗರ್ ಅವರ ನೇತೃತ್ವದಲ್ಲಿ ಹಾಗೂ ರಾಜ್ಯ ರೈತ ಸಂಘದ ಕಾರ್ಯದರ್ಶಿ ಆಗಿರ್ತಕ್ಕಂಥ ರಾಹುಲ್ ಕುಪ್ಕಟ್ಟಿ ಅವರು ಹಾಗೂ ಶ್ರೀಕಾಂತ್ ತಳಕೆ ಶಶಿಕಾಂತ್ ಹಾಗೂ ಕಲ್ಲು ಸೊನ್ನದವರು ಹಾಗೂ ಎಲ್ಲ ಈ ಒಂದು ರೈತ ಸಂಘದ ಈ ಮೂರ್ನಾಲ್ಕು ಸಂಘಟನೆಗಳ ಎಲ್ಲ ಪದಾಧಿಕಾರಿಗಳನ್ನ ಸೇರಿ ಹಮ್ಮಿಕೊಂಡಿರ್ತಕ್ಕಂಥ ಮೂರನೇ ದಿವಸದ ಈ ಅಹೋರಾತ್ರಿ ಹೋರಾಟದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪದಾಧಿಕಾರಿ ಬಂಧು ಭಗಿನಿಯರೇ ಹಾಗೂ ನನ್ನ ಜೊತೆ ಬಂದಿರತಕ್ಕಂಥ ಶರಣು ಸಾವುಕಾರ ಮಾತಾಳಿ ಅವರೇ ಹಾಗೂ TC Elameli ಅವರೇ ಹಾಗೂ SR Yelaganti ಅವರೇ ಮತ್ತು ಎಲ್ಲ ಸಂಘಟನೆಯ ಪ್ರಮುಖ ಬಂಧು ಭಗಿನಿಯರೇ, ಮಾಧ್ಯಮದ ಸ್ನೇಹಿತರೇ, ಈ ಒಂದು ನಮ್ಮ ದೇಶದ ದುರಂತ ಇದು. ಪ್ರತಿ ವರ್ಷ ರೈತ ಸಂಘದ ಸದಸ್ಯರು ರೈತರು ಹೋರಾಟ ಮಾಡಿದ ಮೇಲೆ ಫ್ಯಾಕ್ಟರಿ ಚಾಲು ಆಗುವಂತದ್ದು, ಬೆಲೆ ನಿಗದಿ ಆಗುವಂತದ್ದು. ಏನಾಗಿದೆ ಸರ್ಕಾರಗಳಿಗೆ? ಒಂದು ವರ್ಷ ಆಗ್ಲಿ 2 ವರ್ಷ ಆಗ್ಲಿ ಪ್ರಶ್ನೆ ಇಲ್ಲ. ಪ್ರತಿ ವರ್ಷ ನವೆಂಬರ್ ತಿಂಗಳು ಬಂತು ಅಂತ ಹೇಳಿದ್ರೆ ರೈತರಿಗೆ ಇದೊಂದು ಉದ್ಯೋಗ ಹಚ್ತಕ್ಕಂತ, ಯಾಕೆ ಈಗ ಒಂದು ಹೋರಾಟ ಮಾಡಬೇಕು ಅಂತಕ್ಕಂಥ ಒಂದು ಶಾಪ ಯಾಕೆ ನೀವು ಇಟ್ಕೊಟ್ಟ ಸರ್ಕಾರದಕ್ಕೆ? ನಿಮಗೆ ತಿಳಿಯಂಗಿಲ್ಲ ಏನು? MLAಗಳನ್ನ MPಗಳನ್ನ ಆರ್ಸಿ ಯಾಕೆ ಕಳಿಸಿರ್ತೈತಿ? ಆ ಪ್ರದೇಶದಾಗಿರ್ತಕ್ಕಂಥ ರೈತರು ಏನೇನು ಬೆಳೆ ಬೆಳೀತಾರ, ಅವ್ರಿಗೆ ಯಾವ್ಯಾವ ಏನ್ ತೊಂದರೆ ಆಗುತ್ತೆ, ಅವಾಗ ಯೋಗ್ಯ ಬೆಲೆಯನ್ನು ಯಾವ ರೀತಿ ಕೊಡಬೇಕು ಅಂತಕ್ಕಂಥ ಚಿಂತನೆಗಳನ್ನ ಅಗಾವ ಮಾಡುವಂಥದ್ದು ಸರ್ಕಾರದ ಜವಾಬ್ದಾರಿ. ಅದು ಒಂದು ಎಚ್ಚೆತ್ತ ಸರ್ಕಾರದ ಜವಾಬ್ದಾರಿ ಅದು. ಆದ್ರೆ ಈ ಒಂದು ಕಪ್ಪ ಚರ್ಮದ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ 2.5 ವರ್ಷ ಆಯ್ತು ನೀವು ಬಂದು, ಇವತ್ತು ಗುರ್ಲಾಪುರದಲ್ಲಿ ಇವತ್ತು 8ನೇ ದಿವಸದ ಹೋರಾಟ, ಅಹೋರಾತ್ರಿ ಲಕ್ಷ ಲಕ್ಷ ರೈತರು ಹೋರಾಟ ಮಾಡ್ಲಕತ್ತಿದ್ದಾರೆ. ಅಲ್ಲಿ ಇಲ್ಲೂ ಕೂಡ ಪ್ರತಿ ಜಿಲ್ಲೆಯಲ್ಲಿ ಕೂಡ ಸಹಸ್ರಾರು ಸಂಖ್ಯೆಯ ರೈತರು ಹೋರಾಟ ಮಾಡ್ಲಕತ್ತಿದ್ದಾರೆ. ಇದ್ರ ಎಚ್ಚರಿಕೆಯನ್ನು ಮಲ್ಲ ಯಾಕೆ ತಗೊಳಗಿಲ್ಲ ನೀವು? ಯಾವ ರಾಜ್ಯದಾಗಿದೀವಿ ನಾವು, ಯಾವ ದೇಶದಾಗಿದೀವಿ ನಾವು? ಈ ದೇಶವನ್ನು ಬ್ರಿಟಿಷರ ಕೈ ಚಲೋ ಆಡಳಿತ ಮಾಡಕ್ ಬರಂಗಿಲ್ಲ ಅಂತ ನೂರಾರು ವರ್ಷ ಹೋರಾಟ ಮಾಡಿ ಅವ್ರು ಹೊರಗೆ ಹಾಕಿ, ನಾವು ಹೊರಗೆ ಹಾಕಿ 80 ವರ್ಷಕ್ಕೆ ಬರಾಕತ್ತೀವಿ ನಾವು ಇವತ್ತು. 80 ವರ್ಷ ಆದ್ರೂ ಕೂಡ ಈ ಸರ್ಕಾರಗಳು ಈ ರೀತಿ ದಿಕ್ಕಿನಲ್ಲಿ ಯೋಚನೆ ಯಾಕೆ ಮಾಡುದು ಅಂತಕ್ಕಂಥ ಪ್ರಶ್ನೆ ನಮ್ದು ಕಾಡ್ತಾ ಇರ್ತಕ್ಕಂಥದ್ದು, ಇದು ಕಾಡ್ತಾ ಇರ್ತಕ್ಕಂಥದ್ದು. ಇದಕ್ಕೆ ರೈತ ತನ್ನ ಮನಿ ಕೆಲಸ ಬಿಟ್ಟು ಬಂದು ಹೋರಾಟ ಮಾಡ್ಬೇಕಾ, ಉಪವಾಸ ಕುಂದಿರ್ಬೇಕಾ, ಖರ್ಚು ಮಾಡ್ಬೇಕಾ? ಅಂದ್ರೆ ನೀವು ಯಾವ ಮಟ್ಟಕ್ಕೆ ಬಂದಿರಿ ಅಂತ ಹೇಳಿದ್ರೆ, ಜನಾಂದೋಲನ ಜನಗಳ ದಂಗೆ ಎದ್ದು ಬಡಗಿ ತಗೊಂಡು ವಿಧಾನಸೌಧಕ್ಕೆ ಬರುತ್ತಾನೆ ನೀವು ಯಾರಂಗಿಲ್ಲ ಅಂತಕ್ಕಂಥ ಮಾತು ನಾನು ನೋಡಕತ್ತೀನಿ ಇವತ್ತು. ನಾನು ನೋಡಕತ್ತೀನಿ. ಜನ ಬ್ಯಾಸೊತ್ತಂದ್ರೆ ಏನ್ ಮಾಡ್ತಾರೆ ಮತ್ತದು? ಜನ ಬ್ಯಾಸೊತ್ತಾಗ ಬರ್ತಾರೆ, ಸುಮಾರು ಕೆಲಸ ಇಲ್ಲ ಮಾಡಾಕ ಇವ್ರಿಗೆಲ್ಲ. ಅವ್ರ ಕುಟುಂಬದವ, ಮನಿ ಐತಿ, ಎಲ್ಲ ಐತಿ, ಬಿಟ್ಟು ಇಲ್ಲಿ ಬಂದು ಕುಂದ್ರಾಕ ಕೆಲಸ ಇಲ್ಲ ಅವ್ರಿಗೆ. ಅಥವಾ ಪ್ರಚಾರ ತಗೊಳಕ್ ಬಂದಾರ ಯಾರು ಇವ್ರ?
ಏನೂ ಇಲ್ಲ. ನಿಜವಾಗ್ಲೂ ಈ ದೇಶದೊಳಗೆ, ಅದು ವಿಶೇಷವಾಗಿ ಕರ್ನಾಟಕ ರಾಜ್ಯದೊಳಗೆ, ಉತ್ತರ ಕರ್ನಾಟಕದಲ್ಲಿ ಹಸಿರು ಟಾವೆಲ್ ಹಾಕಿರ್ತಕ್ಕಂಥ ರೈತರು ಮಾತ್ರ ರೈತರ ಕಾಳಜಿ ಮಾಡುವಂತ ನಿಜವಾದ ಸೈನ್ಯ ಅಂತಕ್ಕಂಥ ಮಾತನ್ನ ಬಹಳ ಹೆಮ್ಮೆ ಅಂತ ಹೇಳಕ್ ಬಯಸ್ತೀನಿ ನಾನು. ನಿಜವಾದ ಕಾಳಜಿ ಒಂದು ರಸ್ತೆ ಇರ್ಬೋದು, TC ಸುಟ್ಟಿರ್ಬೋದು, ಪ್ರತಿಯೊಂದಕ್ಕೂ ಬರ್ತಕ್ಕಂಥ ರೈತ ಸಂಘದ ಬಡವರೆಲ್ಲ ಕೂಡ ಅವರು ಯಾರು ಕೋಟ್ಯಾಧಿಪತಿಗಳಲ್ಲ, ಕೋಟ್ಯಾಧಿಪತಿಗಳಲ್ಲ. ಸಾಲ ಸೂಲ ಮಾಡಿ ತಮ್ಮ ಉತ್ಪನ್ನ ಇಲ್ಲ ತಂದಿಲ್ ಹೋರಾಟ ಮಾಡಕತ್ತಾರಲ್ಲ. ಮಲ್ಲದಾಗಿ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ರಾಜ್ಯದಲ್ಲಿ ಬಿಜಾಪುರ ಜಿಲ್ಲೆ ಸೇರಿ ಗುರ್ಲಾಪುರ ಸೇರಿ ಯಾರ್ಯಾರು ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ರೈತ ದೇವರುಗಳಿಗೆ ಕೋಟಿ ಕೋಟಿ ನಮನಗಳನ್ನು ಹೇಳಕ್ ಬಯಸ್ತೀನಿ ನಾನು ಬಂಧುಗಳೇ. ಯಾಕಂದ್ರೆ ಹೋರಾಟದಲ್ಲಿ ಬಂದಿರತಕ್ಕಂಥವ್ ನಾನು, ಹೋರಾಟದಲ್ಲಿ ಬಂದಿರ್ತಕ್ಕಂಥ ಶಾಸಕ ಆಗಿರ್ತಕ್ಕಂಥವ್ ನಾನು. ಈ ಕೊರ್ತಕುಲಾರ್ ಬ್ರಿಡ್ಜ್ ಇರ್ಬೋದು, ಹೈವೇ ಇರ್ಬೋದು, 7 ತಾಲೂಕು ಇರ್ಬೋದು, NTPC ಇರ್ಬೋದು, KIDB ಇರ್ಬೋದು, ಈ ನೀರಾವರಿ ಮೂರುವರೆ ಎತ್ತಿರೋ ಮಲ್ಲೆ ಹಂತ ಇರ್ಬೋದು, ಮೂರನೇ ಹಂತ ಕೆರೆ ತುಂಬುವಂತದ್ದು ಇರ್ಬೋದು. ನಿಮ್ಮ ಜೊತೆ ಹೋರಾಟ ಮಾಡಿ ಫಲ ನಮ್ಮ ಅಧಿಕಾರ ಬಂದಾಗ, ನಾ ಅಧಿಕಾರ ಬಂದಾಗ 2 ಬಾರಿ ನಾ ಮಂತ್ರಿ ಶಾಸಕ ಆಗೀನಿ. ಒಮ್ಮೆ ಅರೋಧ ಪಕ್ಷ, ಒಮ್ಮೆ ಆರೋಗ್ಯ ಪಕ್ಷದೊಳಗೆ 2 ತಿಂಗಳು ಒಮ್ಮೆ ಮಂತ್ರಿ, 10 ತಿಂಗಳು ಒಮ್ಮೆ ಮಂತ್ರಿ. ಆ ಕಾಲದಾಗ ಎಲ್ಲ ಕೆರೆ ತುಂಬಕ್ಕೆಲ್ಲ ಮಸೂತಿ ಒಳಗೆ ಚಾಲನೆ ಕೊಟ್ಟಿರ್ತಕ್ಕಂಥದ್ದು ನಾನು. ನಾ ಸುಮ್ಮನೆ ಭಾಷಣ ಮಾಡೋದಿಲ್ಲ, ಸುಮ್ಮನೆ ಯಾರಿಗೂ ಬೇಯಕ್ ಹೋಗುದಿಲ್ಲ. ಸ್ವತಃ ನಾ ಅಧಿಕಾರ ಬಂದಾಗ ಏನು ಮಾಡೀನಿ ಅವ ಅದಾರ ತಗೊಂಡು ಹೇಳಕತ್ತೀನಿ ನಾನು. ಹೀಗಾಗಿ ಇವತ್ತ ಈ ಜಿಲ್ಲೆಯವರ ಸಕ್ರಿ ಮಂತ್ರಿ ಶಿವಾನಂದ ಪಾಟೀಲ್ ನೋಡ್ರಿ, ಅಭಿವೃದ್ಧಿ ಹರಿಕಾರ ಅಂತವ್ರು. ಅಭಿವೃದ್ಧಿ ಹರಿಕಾರ ಏನ್ ಅಭಿವೃದ್ಧಿ ಮಾಡಿದ್ರಿ ಶಿವಾನಂದ ಪಾಟೀಲ್? ಎಲ್ಲೆಲ್ಲಿ ನೀರಾವರಿ ಮಾಡಿ ಬಂದಿರಿ ಈ ಜಿಲ್ಲೆಯೊಳಗೆ? ಏನ್ ಬಬಲೇಶ್ವರ ಮಾಡಿ ಬಂದಿರಿ? ಏನ್ ಬಸವನ ಬಾಗೇವಾಡಿ ಮಾಡಿರಿ? ಏನು ಸುಡುಗಾಡು ಇಲ್ಲ. ಹಿಂದೊಮ್ಮೆ ಹೇಳಿಕೆ ಕೊಟ್ಟ ಬಹದ್ದೂರ್ ರೈತ ಆತ್ಮಹತ್ಯೆ ಮಾಡ್ಕೊತಾರಲ್ಲ, ಅವರು 5 ಲಕ್ಷ ರೂಪಾಯಿ ಸಿಗುತ್ತೆ ಆತ್ಮಹತ್ಯೆ ಮಾಡ್ಕೊತಾರ. ನೋಡಿ ಎಲ್ಲಿ ಮಾತದು. ಅಲ್ಲೋ ಮಾರ, 5 ಲಕ್ಷ ಇವತ್ತು ಯಾವ ಕಾಲಕ್ಕೂ ಲೆಕ್ಕಕ್ಕೆ ಇಲ್ಲ. ಅದು 5 ಕೋಟಿ ಕೊಟ್ಟರು ಜೀವ ಕೊಡೋದಿಲ್ಲ, ಯಾರು ಗೊತ್ತಿರ್ಲಿಲ್ಲ.